ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಮೊದಲು ಕಾಣಿಸುವುದು madhu Gowda, ನಿಶಾ ರವೀಂದ್ರ ಮತ್ತು ನಿಖಿಲ್ ರವೀಂದ್ರ ವಿಡಿಯೋಸ್ಗಳು. ಅದರಲ್ಲೂ ಸ್ನೇಹಿತರಾಗಿದ್ದ ನಿಖಿಲ್ ಮತ್ತು ಮಧು ಪ್ರೀತಿಸಲು ಶುರು ಮಾಡಿದ ಮೇಲೆ ಇವರ ಮಧ್ಯೆ ಬಾಂಡಿಂಗ್ ಗಟ್ಟಿಯಾಗಿತ್ತು. ನಿಖಿಲ್ ಸಹೋದರಿಯಾಗಿರುವ ನಿಶಾ ಕೂಡ ಇವರಿಗೆ ತುಂಬಾ ಸಪೋರ್ಟ್ ಮಾಡುತ್ತಾರೆ. ಇತ್ತೀಚೆಗೆ ನಿಖಿಲ್ ಮತ್ತು ಮಧು ಅದ್ದೂರಿಯಾಗಿ ನಿಶ್ಚಿತಾರ್ಥವನ್ನು ಮಾಡಿಕೊಂಡರು. ಮದುವೆಗೆ ಕೆಲವೇ ತಿಂಗಳು ಉಳಿದಿದೆ. ಈ ನಡುವೆ ಬರುತ್ತಿರುವ ನೆಗೆಟಿವ್ಸ್ ಕಮೆಂಟ್ಸ್ ನೋಡಿ ಮಧು ಅವರು ಬೇಸರ ಮಾಡಿಕೊಂಡಿದ್ದಾರೆ. ಹೌದು, madhu Gowda ಯೂಟ್ಯೂಬ್ ಚಾನೆಲನ್ನು ಹೊಂದಿದ್ದಾರೆ ಹಾಗೂ ನಿಖಿಲ್ ನಿಶಾ ಕೂಡ ಯೂಟ್ಯೂಬ್ ಚಾನೆಲನ್ನು ನಡೆಸುತ್ತಿದ್ದಾರೆ. madhu Gowda ಚಾನೆಲ್ನಲ್ಲಿ ಯಾವುದೇ ನೆಗೆಟಿವ್ ಕಾಮೆಂಟ್ಸ್ಗಳು ಬರುತ್ತಿಲ್ಲ. ಆದರೆ ನಿಶಾ ಚಾನೆಲ್ನಲ್ಲಿ ಬರುತ್ತಿರುವ ಕಾರಣ ಬೇಸರವನ್ನು ಮಾಡಿಕೊಂಡಿದ್ದಾರೆ. ನಿಶಾ ನಿಖಿಲ್ ಬ್ಲಾಗ್ನಲ್ಲಿ ಮಾತನಾಡುವುದಕ್ಕೆ ಭಯ ಶುರುವಾಗಿದೆ. ದಿನ ಬ್ಲಾಗ್ ಮಾಡುವುದಕ್ಕೆ ಮನಸ್ಸು ಕೂಡ ಇಲ್ಲ, ಅಷ್ಟು ಬೇಜಾರಾಗಿದೆ. ಪರ್ಸನಲ್ ವಿಚಾರದ ಬಗ್ಗೆ ಕಾಮೆಂಟ್ ಮಾಡುತ್ತೀರಾ, ಇದರಿಂದ ಎಮೋಷ್ನಲ್ ಆಗಿ ಎಷ್ಟು ಕಷ್ಟ ಆಗುತ್ತಿದೆ ಎಂದು ಯಾರಿಗೂ ಅರ್ಥವಾಗುವುದಿಲ್ಲ. ಆಫ್ the camera ನಾವು ಎಷ್ಟು ಚೆನ್ನಾಗಿದ್ದೀವಿ ಅನ್ನೋದು ನಮಗೆ ಗೊತ್ತಿದೆ, ಅದನ್ನು ತೋರಿಸಿಕೊಳ್ಳಬೇಕು ಅನ್ನೋದು ಇಲ್ಲ. ಕೇವಲ 10% ಮಾತ್ರ ನಮ್ಮ ಜೀವನದ ಬಗ್ಗೆ ವಿಡಿಯೋದಲ್ಲಿ ನೀವು ನೋಡುವುದು. ನನ್ನ ಯೂಟ್ಯೂಬ್ನಲ್ಲಿ ಕಮೆಂಟ್ಸ್ ಬರಲ್ಲ, ಆದರೆ ನಿಶಾ ಯೂಟ್ಯೂಬ್ನಲ್ಲಿ ಬರೀ ನೆಗೆಟಿವ್ ಕಾಮೆಂಟ್ಸ್ ಶುರುವಾಗಿದೆ. ನನಗೆ ನಾಟಕ ಮಾಡಲು ಬರುವುದಿಲ್ಲ, ನಾನು ಹೇಗಿದ್ದೀನಿ ಹಾಗೆ ಇರಬೇಕು ಎಂದು madhu Gowda ಅವರು ಕಣ್ಣೀರಿಟ್ಟಿದ್ದಾರೆ. ನಿಶ್ಚಿತಾರ್ಥ ಆದಮೇಲೆ ಇಷ್ಟೊಂದು ನೆಗೆಟಿವಿಟಿ ಬರ್ತಿದೆ ಯಾಕೆ ಅಂತ ಅರ್ಥವಾಗುತ್ತಿಲ್ಲ. ಆರಂಭದಲ್ಲಿ ನಾವು ಹೀಗೆ ಇದ್ವಿ, ಆಗ ಏನು ಕಮೆಂಟ್ಸ್ ಬರುತ್ತಿರಲಿಲ್ಲ. ಯಾವಾಗ ಮದುವೆ ಆಗ್ತಿದ್ದೀವಿ, ನಿಶ್ಚಿತಾರ್ಥ ಆಯಿತು, ಅಲ್ಲಿಂದ ಶುರುವಾಯಿತು. ನಮ್ಮಿಬ್ಬರ ನಡುವೆ ಏನೂ ಮನಸ್ತಾಪ ಇಲ್ಲ, ಏನೂ ಬದಲಾವಣೆ ಕೂಡ ಇಲ್ಲ, ನಾವು ಆರಾಮಾಗಿದ್ದೀವಿ. ಪರ್ಸ್ನಲ್ ಆಗಿ ನಾವು ತುಂಬ ಚೆನ್ನಾಗಿದ್ದೀವಿ. ಭಯ ಶುರುವಾಗಿ ಕೈ ನಡುಕ ಶುರುವಾಗಿದೆ, ಮಾತನಾಡಲು ಧೈರ್ಯ ಇಲ್ಲ. ಇದೊಂದು ರಿಲೇಷನ್ಶಿಪ್ ಮತ್ತು ಲೈಫ್ ಲಾಂಗ್ ಇರುವ ನಮ್ಮಿಬ್ಬರ ಬಾಂಡಿಂಗ್, ಹೀಗಾಗಿ ಕಾಮೆಂಟ್ ಮಾಡಬೇಡಿ. ನಮ್ಮಿಬ್ಬರ ನಡುವೆ ಏನೂ ಇಲ್ಲ, ಆದರೂ ನೀವು ಮಾಡುವ ಕಮೆಂಟ್ಸ್ ಅಥವಾ ಹೇಳುವ ವಿಚಾರದಿಂದ ನಮ್ಮಿಬ್ಬರ ಮಧ್ಯೆ ಏನೋ ಶುರುವಾಗುತ್ತದೆ ಎಂದು madhu Gowda ಕಣ್ಣೀರಿಟ್ಟಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.